Rajyasabha में क्वेश्चन our चल रहा है, जल शक्ति के ऊपर सवाल उठाए गए। पहले मैं भी कंटामिनेटेड वाटर के लिए काफी कुछ बोल चुकी हूँ। सबसे ज्यादा कंटामिनेटेड वाटर इस वक्त कहाँ है? कुंभ में है। उसके लिए कोई सफाई नहीं दे रहे। बॉडीज जो पानी में डाल दी गई हैं उससे पानी कंटामिनेट हुआ है। यही पानी जो है लोगों तक पहुंच रहा है वहां। इसके ऊपर कोई सफाई नहीं दे रहे हैं और पूरा आई वॉश किया जा रहा है और सवाल उठा रहे हैं, खुद ही सवाल उठाते हैं, खुद ही जवाब दे रहे हैं। जो असली मुद्दे हैं देश के, इस देश के, जो कमजोर तबके के लोग हैं, जिनको कोई वी I P treatment नहीं मिलता है। वीआईपी चले जाते हैं कुंभ में, नहाते हैं, उनको स्पेशल ट्रीटमेंट मिलता है, उनकी तस्वीरें होती हैं, एक दिन आप लोग सब छापते हैं, दिखाते हैं। मगर जिन लोगों, जो गरीब लोग, जो आम आदमी हैं, उनके लिए कोई सपोर्ट नहीं है, कोई अरेंजमेंट नहीं है। और झूठ बोल रहे हैं। आठ कितने करोड़ बोल रहे हैं, इतने करोड़ लोग वहां आएंगे कैसे, आएंगे कैसे? झूठ बोल रहे हैं।
ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈಕೆ Rajyasabha ಯೊಳಗೆ ಕಾಲೇ ಇಡೋದಿಲ್ಲ ಅಂತ ಹೇಳಿದ್ರು ಕಳೆದ ಅಧಿವೇಶನದ ಸಂದರ್ಭದಲ್ಲಿ. ಸ್ವತಃ ಸಭಾಪತಿಯವರಿಗೆ ಕೈ ಮಾಡಿ ಮಾತನಾಡಿದ್ರು ಈ ರೀತಿ. ಹಾಗೆ ಮಾಡುವ ಹಾಗಿಲ್ಲ. ಅತ್ಯಂತ ಗೌರವಯುತ ಹುದ್ದೆ ಸಭಾಪತಿಯ ಹುದ್ದೆ. ಅಲ್ಲಿ ಕೂತಿರೋ ವ್ಯಕ್ತಿ ಉಪರಾಷ್ಟ್ರಪತಿ, ಅತ್ಯಂತ ಹಿರಿಯ ವ್ಯಕ್ತಿ. ಆತನಿಗೆ ಗೌರವವನ್ನು ಕೊಟ್ಟು ನೀವು ಸದನದಲ್ಲಿ ನಿಮ್ಮ ಮಾತುಗಳನ್ನು ಆಡಬೇಕು. ಆದರೆ JayaBachchan ಯಾವ ಮಟ್ಟಿಗೆ ಅವತ್ತು ತಮ್ಮ ಉಡಾಫೆತನವನ್ನು ಪ್ರದರ್ಶಿಸಿದರು, ದಾಷ್ಟ್ಯವನ್ನು ಪ್ರದರ್ಶಿಸಿದರು, ದುರಹಂಕಾರವನ್ನು ಮೆರೆದರು ಅಂದರೆ, ನೀವಿರುವರೆಗೂ ನಾನು Rajyasabha ಗೆ ಕಾಲಿಡೋದಿಲ್ಲ ಅಂತ ಅವತ್ತು ಹೇಳಿದರು. ಹೀಗೆ ಮತ್ತೆ ಬಂದು ವಕ್ಕರಿಸಿದ್ದಾರೆ Rajyasabha ಗೆ. ಈಕೆ ಸಮಾಜವಾದಿ ಪಾರ್ಟಿಯ Rajyasabha ಸದಸ್ಯೆ. ಸಮಾಜವಾದಿ ಪಾರ್ಟಿಗೆ ಋಣವನ್ನು ತೀರಿಸಬೇಕು, ಅಖಿಲೇಶ್ ಯಾದವ್ಗೆ ಋಣವನ್ನು ತೀರಿಸಬೇಕು. ಅಖಿಲೇಶ್ ಯಾದವ್ಗೆ ಋಣವನ್ನು ತೀರಿಸಬೇಕು ಅಂದ್ರೆ ಏನು ಮಾಡಬೇಕು? ಈ ದೇಶದ ಶ್ರದ್ಧಾಳುಗಳಾದಂಥ ಹಿಂದೂಗಳಿಗೆ, ಅವರ ಯಾತ್ರಾ ಸ್ಥಳಗಳಿಗೆ, ಅವರ ಮಹೋತ್ಸವಗಳ ಮೇಲೆ ಕಳಂಕ ಹೊರಿಸುವಂಥ, ಅವರಿಗೆ ಅವಮಾನ ಮಾಡುವಂಥ, ಅದನ್ನು ಕ್ಷುಲ್ಲಕಗೊಳಿಸುವಂಥ ಹೇಳಿಕೆಗಳನ್ನು ಕೊಡಬೇಕು. ಅದನ್ನು ಬಹಳ ದೊಡ್ಡ ಮಟ್ಟಿಗೆ ಎಲ್ಲ ಮಾಧ್ಯಮದವರೆದುರಿಗೆ ಬಿಂಬಿಸಬೇಕು ಅಂತ ಕೆಲಸವನ್ನು ನಿನ್ನೆ ಈ JayaBachchan ಮಾಡಿದ್ರು. ನಂಗೆ ಅಚ್ಚರಿಯಾಗೋಯ್ತು. ಒಬ್ಬ ಜವಾಬ್ದಾರಿಯುತ ಹುದ್ದೆಯಲ್ಲಿರುವಂಥ, ಸಂವಿಧಾನಾತ್ಮಕ ಸ್ಥಾನದಲ್ಲಿರುವಂಥ Rajyasabha ಸದಸ್ಯ ಹೇಳ್ತಾರೆ, ಮೊನ್ನೆ ನಡೆದ ಕಾಲ್ತುಳಿತದಲ್ಲಿ ಸತ್ತವರನ್ನ ಗಂಗಾ ನದಿಯಲ್ಲಿ ತೇಲ್ಬಿಟ್ಬಿಟ್ಟಿದಾರಂತೆ, ನೂರಾರು ಹೆಣಗಳು ಬಿದ್ದಿದ್ದಾವಂತೆ, ಹೀಗಾಗಿ ಅಲ್ಲಿಯ ನೀರೆಲ್ಲ ಮಲಿನಗೊಂಡು ಬಿಟ್ಟಿದೆಯಂತೆ. ಕಂಟ್ಯಾಮಿನೇಟೆಡ್ ವಾಟರ್ ಹೈ ಉಸ್ಮೆ ಕಹಾ ಪೇ ಗಂಗಾ ಯಮುನಾ ಸರಸ್ವತಿ ಕೆ ಜೋ ಸಂಗಮ್ ಹೈ ಪ್ರಯಾಗ್ ಮೇ ಪೂರಾ ಪಾನಿ ಕಂಟ್ಯಾಮಿನೇಟ್ ಹೋ ಗಯಾ. ಯಾಕೆ ಕಂಟ್ಯಾಮಿನೇಟ್ ಆಗಿದೆ ಅಂದ್ರೆ ಲಕ್ಷಾಂತರ ಜನ ಬಂದ್ಬಿಟ್ಟಿದಾರಂತೆ. ಆ ನೀರನ್ನು ಎಲ್ಲರೂ ಬಂದಿರೋದ್ರಿಂದ ಸಂಪೂರ್ಣವಾಗಿ ಅದು ಮಲಿನಗೊಂಡು ಬಿಟ್ಟಿದೆ ಅಂತೆ. ಅಷ್ಟೇ ಅಲ್ಲ, ಸಾವಿರಾರು ಜನ ಸತ್ತು ಹೋಗ್ಬಿಟ್ಟಿದಾರಂತೆ. ಅವ್ರ ಹೆಣಗಳು ಯಾವ ಪೋಸ್ಟ್ ಮಾರ್ಟಮ್ ಮಾಡಿಲ್ಲಂತೆ, ತೊಗೊಂಡೋಗಿ ತೊಗೊಂಡೋಗಿ ನೀರಲ್ಲಿ ಬಿಟ್ಬಿಟ್ಟಿದಾರಂತೆ. ಅಲ್ರಿ, ಏನಾದರೂ ಇವ್ರಿಗೆ ಒಂದು ಸ್ವಲ್ಪ ಆದರೂ ಮಾನ ಮರ್ಯಾದೆ ಏನಾದರೂ ಇದೇನ್ರಿ? ಇಷ್ಟೆಲ್ಲ ಮಾತನಾಡಿ ಆರಾಮಾಗಿ ಹೆಂಗೆ ಓಡಾಡ್ಕೊಂಡಿರ್ತಾರ್ರಿ? ಇವ್ರನ್ನ ಯಾವುದೇ ಒಬ್ಬನೇ ಒಬ್ಬ ಪತ್ರಕರ್ತನು ಯಾರೂ ಪ್ರಶ್ನೆಯನ್ನೇ ಮಾಡಲಿಲ್ಲಲ್ಲ ಈ ಈಕೆಗೆ ಅಂತ ನನಗೆ ಅಚ್ಚರಿಯಾಗಿದ್ದು. ಹಿಂಗೆ ಹಿಡ್ಕೊಂಡು ಬ ಮೈಕ್ ಹಿಡ್ಕೊಂಡು ನಿಲ್ಲೋದಲ್ಲ, ಸರಿಯಾದ ಪ್ರಶ್ನೆಯನ್ನು ಕೇಳಬೇಕು. ಯಾಕೆಂದರೆ ಈ ದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅಂತ ಒಬ್ಬ ಅತ್ಯಂತ ನಿಸ್ಪೃಹವಾದಂಥ ಮುಖ್ಯಮಂತ್ರಿಯ ಅಡಿಯಲ್ಲಿ ನಡೆದಂಥ ಅತಿ ದೊಡ್ಡದಾದಂಥ ಮಹೋತ್ಸವ, ಹಿಂದೂಗಳ ಶ್ರದ್ಧಾಳುಗಳ ನಂಬಿಕೆಯ ಪ್ರಶ್ನೆ ಇದು. ಅಂಥ ಒಂದು ಕಾರ್ಯಕ್ರಮದ ಬಗ್ಗೆ ಈಕೆ ಇನ್ನೊಂದು ಮಾತನ್ನು ಹೇಳ್ತಾರೆ. ಏನಂತ, ಕೋಟಿಗಟ್ಟಲೆ ಜನ ಸೇರಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ ಇವರು. ಹೋಗಿ ನೋಡಿ, ಇಪ್ಪತ್ತು ಕಿಲೋಮೀಟರ್ ನಡ್ಕೊಂಡು ಹೋಗಿ ಪ್ರಯಾಗಕ್ಕೆ ಜನ ಹೋಗಿದ್ದಾರೆ. ವಯಸ್ಸಾದವರು, ಅಬಾಲ ವೃದ್ಧರಾಗಿ ಎಲ್ಲರೂ ನಡೆದಿದ್ದಾರೆ. ಎಲ್ಲರೂ ಕಾನೂನನ್ನು ಪಾಲಿಸಿದ್ದಾರೆ. ಒಂದೇ ಒಂದು ಕಡೆ ಎಲ್ಲಿಯೂ ಚ್ಯುತಿ ಆಗಲಾರದ ಹಾಗೆ ಹಿಂದೂ ಧರ್ಮದ ಪರಂಪರೆಯ ಆ ಅಡಿಯಲ್ಲಿ ಎಲ್ಲರೂ ತಮ್ಮ ತಮ್ಮ ಸ್ನಾನ ಕರ್ಮಾದಿಗಳನ್ನು ಅಲ್ಲಿ ನೆರವೇರಿಸಿದ್ದಾರೆ. ಈಕೆಗೆ ಎಲ್ಲವೂ ಸುಳ್ಳು, ಎಲ್ಲವೂ ಉತ್ಪ್ರೇಕ್ಷೆ, ಯಾವುದೂ ಗೊತ್ತು. ಈಕೆಯ ಜೊತೆ ಅಮಿತಾಬ್ ಬಚ್ಚನ್ ಅದು ಹೆಂಗೆ ಸಂಸಾರ ಮಾಡ್ತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ವರ್ಷ ಈಕೆಯ ಜೊತೆ ಜೀವನ ಹೆಂಗೆ ಮಾಡಿದ್ರು ಅವರು ಅಂತ ವ್ಯಕ್ತಿಗತವಾದ ಪ್ರಶ್ನೆ ಇರಬಹುದು, ಇದು ಕೇಳಬಾರ್ದು ನಾನು. ಆದರೆ ನನಗೆ ಅನಿಸಿದ್ದನ್ನು ತಮ್ಮೆದುರಿಗೆ ಹೇಳಲೇಬೇಕು ನಾನು. ಏಕೆಂದರೆ ಈಕೆ ಒಬ್ಬ ಫೋಟೋಗ್ರಾಫರ್ ಫೋಟೋ ತೆಗೆಯುವಾಗ ಮಾಡುವಂಥ ಗಲಾಟೆಗಳಿದಾವಲ್ಲ, ನೀವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ JayaBachchan ವಿತ್ ಮೀಡಿಯಾ ಅಂತ ಹಾಕಿ ನಿಮ್ಗೆ ಬರ್ತ ಒಂದು ಸಾವಿರ ರೀಲ್ಗಳು ಬರ್ತವೆ. ಪ್ರತಿ ಬಾರಿಯೂ ಜಗಳ, ಪ್ರತಿ ಬಾರಿಯೂ ಕಿರಿಕಿರಿ, ಹೋದಲ್ಲೆಲ್ಲ ಮುನಿಸ್ಕೊಳ್ಳೋದು, ಈ ರೀತಿಯಾದಂಥ ದುಷ್ಟ ನೀಚ ಮನಸ್ಥಿತಿಯ ಹೆಣ್ಮಗಳು ಈಕೆ. ಈಗ ಪ್ರಯಾಗದ ಮೇಲೆ ಈಕೆಯ ದಾಳಿ. ಈಕೆ ಹೇಳುವ ಹಾಗೆ ಗಂಗಾ ನದಿ ಸಂಪೂರ್ಣವಾಗಿ ಮಲಿನಗೊಂಡಿದೆ, ಅದರ ಕುರಿತಾಗಿ Rajyasabha ಯಲ್ಲಿ ಚರ್ಚೆ ಆಗಬೇಕು, ಜನಶಕ್ತಿಯ ಬಗ್ಗೆ ಅಲ್ಲ. ಚರ್ಚೆ ಆಗಬೇಕಾಗಿದ್ದು ಗಂಗಾ ನದಿ ಕಂಟ್ಯಾಮಿನೇಟ್ ಆಗಿರುವುದರ ಬಗ್ಗೆ ಈಗ ಚರ್ಚೆ ಆಗಬೇಕು. ಚರ್ಚೆ ಆಗಬೇಕಾಗಿದ್ದು ಸತ್ತವರು ಎಷ್ಟು ಜನ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಆಗಬೇಕಾಗಿದ್ದು ಗಂಗಾ ನದಿಯಲ್ಲಿ ಎಷ್ಟು ಹೆಣಗಳು ಬಿದ್ದಿದ್ದಾವೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಪೋಸ್ಟ್ ಮಾರ್ಟಮೇ ಮಾಡಿಲ್ಲ ಅಂತ ಈಗ ಹೇಳ್ತಾರೆ. ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತನಾಡುವಂಥ ವಿಪಕ್ಷದವರು ಇದ್ದುಬಿಟ್ರೆ, ಒಂದು ಕಡೆ ಸಮಾಜವಾದಿ ಪಾರ್ಟಿ ಅಖಿಲೇಶ್ ಯಾದವ್ ಕಳೆದ ಅರವತ್ತು ದಿನಗಳಿಂದ ಪ್ರತಿ ದಿವಸ Prayagraj ನಲ್ಲಿ ನಡೆಯುವ KumbhMela ದ ವಿರುದ್ಧ ಒಂದಿಲ್ಲ ಒಂದು ಟ್ವೀಟ್ ಮಾಡ್ತಾ ಇದ್ದಾರೆ ಪ್ರತಿ ದಿವಸ. ಈಗ ಬಂದಿರುವಂಥ ಮಾಹಿತಿಯ ಪ್ರಕಾರ ಮೊನ್ನೆ ನಡೆದ ಕಾಲ್ತುಳಿತದ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಜಿಂದಾಬಾದ್ ಅಂತ ಒಂದಿಷ್ಟು ಯುವಕರು ಬಂದು ಅಲ್ಲಿ ತಳ್ಳಿದ್ದಾರೆ, ನೂಕಾಟಕ್ಕೆ ಕಾರಣೀಭೂತರಾದವರು ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಬೆಳಗಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ಹೇಳಿದ್ದೇನೆ. ಕೆಂಪು ಜೆಂಡಾ ಹಿಡ್ಕೊಂಡಂಥ ಕುಡಿದು ಪಾನಮತ್ತರಾದಂಥ ಒಂದಷ್ಟು ಯುವಕರು ಬಂದು ಅಲ್ಲಿ ರಂಪಾಟವನ್ನು ಮಾಡಿದ್ರು ಅಂತ ವಿಡಿಯೋ ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದ್ದಾವೆ. ಟ್ವಿಟ್ಟರಲ್ಲಿ ಹೋದರೆ ನಿಮ್ಗೆ ಸಿಗ್ತವೆ.
ಇದ್ರ ಕುರಿತಾಗಿ ಎಸ್ I T ತನಿಖೆ ಆಗ್ತಾ ಇದೆ. ಅಮಿತಾಬ್ ಯಶ್ ಅವರು ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಹಲವಾರು ಫೋನ್ಗಳು ಆಫ್ ಆಗಿದ್ದಾವೆ ಆ ಪ್ರದೇಶದಲ್ಲಿ. ಆ ಸಂದರ್ಭದಲ್ಲಿ ರಾತ್ರಿ ನಡೆದಂಥ ಕಾಲ್ತುಳಿತದ ಸಂದರ್ಭದಲ್ಲಿ ಯಾವ ಫೋನ್ಗಳಲ್ಲಿದ್ವು ಅಂತ ಟ್ರೇಸ್ ಮಾಡಿದಾಗ ಅಷ್ಟು ಫೋನ್ಗಳು ಆಫ್ ಆಗಿರುವಂಥ ಮಾಹಿತಿ ಬರ್ತಾ ಇದೆ. ನೂರ ಮೂವತ್ತು ಜನರ ಲಿಸ್ಟ್ಗಳನ್ನು ಮಾಡಲಾಗಿದೆ. ಅಂದರೆ ನಡೆಯುವಂಥ ಹಿಂದೂ ಧರ್ಮದ ಅತಿ ದೊಡ್ಡದಾದಂಥ ಮಹೋತ್ಸವಕ್ಕೆ ಕೆಟ್ಟ ಹೆಸರು ಬರಬೇಕು, ಅದಕ್ಕಾಗಿ ಯಾವ ಮಟ್ಟಕ್ಕಾದರೂ ನಾವು ನೀಚ ಮಟ್ಟಕ್ಕೆ ಇಳಿಲಿಕ್ಕೆ ಸಿದ್ಧರಿದ್ದೇವೆ, ಅದನ್ನು ಹಾಳು ಮಾಡಲಿಕ್ಕೆ ವಿಘ್ನ ಸಂತುಷ್ಟಿಗಳಾಗಿ ಏನು ಬೇಕಾದ್ರೂ ಮಾಡ್ತೀವಿ ಅನ್ನುವಂಥ ಮನಸ್ಥಿತಿ ಇರುವಂಥ ರೌಡಿಸಂ ದಾದಾಗಿರಿಯ ಜನರ ಮಧ್ಯೆ ಈಕೆ ಅದೇ ಪಕ್ಷದ Rajyasabha ಸದಸ್ಯೆಯಾಗಿ ಇವತ್ತು ಗಂಗಾ ನದಿಯ ನೀರಿನ ಶುಭ್ರತೆಯ ಬಗ್ಗೆ, ನೈರ್ಮಲ್ಯದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇದು ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಭಕ್ತಿಯ ಪ್ರಶ್ನೆ, ಶ್ರದ್ಧೆಯ ಪ್ರಶ್ನೆ. ನಮ್ಮ ಶ್ರದ್ಧೆಯನ್ನು ಪ್ರಶ್ನೆ ಮಾಡಲಿಕ್ಕೆ ಯಾವ ಹಕ್ಕು ಇಲ್ಲ. ಅದು ನೀರು ಮಲಿನವಾಗಿದೆಯಾ, ಚೆನ್ನಾಗಿದೆಯಾ ಇಲ್ವಾ, ಅದನ್ನು ನಾವು ತೀರ್ಮಾನ ಮಾಡ್ತೀವಿ, ನೀವಲ್ಲ. ಜೊತೆಗೆ ಹೇಳ್ತಾರೆ ಬರೀ V I P V V I ಪಿಗಳಿಗೆ ಅಲ್ಲಿ ಅವಕಾಶ ಇತ್ತು, ಜನಸಾಮಾನ್ಯರಿಗೆ ಅವಕಾಶ ಇಲ್ಲ. ಜನಸಾಮಾನ್ಯರೇ ಬಂದಿಲ್ಲ ಅಂತ ಒಂದ್ಸಲ ಹೇಳ್ತೀರಿ. ಬಂದಿರುವಂಥ ಬಡವರು ಬಗ್ಗರು ಅವ್ರಿಗೆ ಯಾರಿಗೂ ವ್ಯವಸ್ಥೆ ಇರಲಿಲ್ಲ, ಎಲ್ಲ ಸಂಪೂರ್ಣವಾಗಿ ಹಾಹಾಕಾರ ಇತ್ತು ಅಂತ ಒಂದು ಕಡೆ ಹೇಳ್ತೀರಿ. ಜನನೇ ಬಂದಿಲ್ಲ ಅಂದ್ರೆ ಹಾಹಾಕಾರ ಹೆಂಗಾಗತ್ತೆ, ವಿ ಐ ಪಿ ಕಲ್ಚರ್ ಎಲ್ಲಿ ಬರುತ್ತೆ? ಇನ್ನೊಂದು ಕಡೆ ಹೇಳ್ತೀರಿ ಜನ ಸೇರಿಲ್ಲ ಅಂತೀರಿ, ಮತ್ತೊಂದು ಕಡೆ ಹೇಳ್ತೀರಿ ಅಲ್ಲಿ ಯಾವುದೇ ವ್ಯವಸ್ಥೆನೇ ಇಲ್ಲ, ಪೂರ್ತಿ ಸಂಪೂರ್ಣವಾಗಿ. ಒಂದು ಸಲ ಈಕೆಯನ್ನು ಅನಾಮತ್ತಾಗಿ ಎತ್ಕೊಂಡು ಹೋಗಿ KumbhMela ದಲ್ಲಿ ಏನು ನಡೀತಾ ಇದೆ ಅಂತ ಒಂದು ವೀಲ್ ಚೇರ್ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡೋಗಿ ಎಲ್ಲ ತೋರ್ಸ್ಕೊಂಬರ್ಬೇಕು. ಅದು ನನ್ನ ಆಸೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.